Hi friends, welcome to my channel Tanipriya creations. ಇವತ್ತಿನ ವಿಡಿಯೋದಲ್ಲಿ ಈ ಥರ ಕೋನ್ಗಳನ್ನು ಬಳಸಿ ನಾನು 6 ಎಳೆ ದಾರನ ಯಾವ ಥರ ಮಾಡಬೇಕಂತ ತೋರಿಸ್ಕೊಡ್ತೀನಿ. ಅಂದರೆ ಕ್ರೋಶ ಕುಚ್ಚು ಹಾಕಲಿಕ್ಕೆ 6 ಎಳೆ ದಾರ ಬೇಕಲ್ಲ, ಇದನ್ನು ಯೂಸ್ ಮಾಡಿಕೊಂಡು ನಾನು 6 ಎಳೆ ದಾರ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇದನ್ನು ಬಿಸಾಡೋ ಬದಲು ನಾವು ಯೂಸ್ ಕೂಡ ಮಾಡ್ಕೋಬೋದು. ಈ ಥರ ಸಿಲ್ಕ್ thread ತೊಗೊಂಡಿದ್ದೀನಿ, ಸೀರೆಗೆ ಹಾಕ್ತೀವಲ್ಲ ಆ ಥ್ರೆಡ್ಡನ್ನು. ಮೊದಲು ಈ ಥರ ಒಂದು ಕೋನ್ಗೆ ನಾವು ಸುತ್ಕೋಬೇಕಾಗತ್ತೆ. ಈ ಥರ ಸುತ್ತುತ್ತಾ ಹೋಗಿ ನೀವು ಸೀರೆಗೆ ಎಷ್ಟು ಬೇಕೋ ಅಷ್ಟು ಅಂದಾಜು ಮೇಲೆ ನೋಡಿ ಸುತ್ಕೋಬೇಕಾಗತ್ತೆ. ಜಾಸ್ತಿ ಉಳಿದ್ರೆ ಪರವಾಗಿಲ್ಲ. ನೆಕ್ಸ್ಟ್ ನೀವು ಇನ್ನೊಂದು ಸೀರೆ ಹಾಕುವಾಗ ಸೇಮ್ ಕಲರ್ thread ಏನಾದರೂ ಇದ್ದರೆ ಆ ಸ್ಯಾರಿಯಲ್ಲಿ ಆವಾಗ ನೀವು ಯೂಸ್ ಮಾಡ್ಕೋಬೋದು. ನಾನು ನೋಡಿ ಇಷ್ಟು ಮಾಡಿ ತೋರಿಸ್ತೀನಿ. ಇವಾಗ ಇದನ್ನು ಡಬಲ್ ಮಾಡ್ಕೋತೀನಿ. ಈ ಥರ ಮಾಡಿಕೊಂಡು ಇನ್ನೊಂದು ಕೋನ್ಗೆ ನಾನು ಈ ಥರ ಸುತ್ಕೋತೀನಿ. ಈ ಥರ ಸುತ್ತಬೇಕು. ಇವಾಗ 2 ಎಳೆ ಆಗುತ್ತೆ ಇದಕ್ಕೆ ಸುತ್ತಕೊಂಡ್ರೆ. ಅದು ಖಾಲಿಯಾಗೋವರೆಗೂ ಸುತ್ಕೋಬೇಕಾಗತ್ತೆ. ಮತ್ತು ಇವಾಗ ಇದನ್ನು ಡಬಲ್ ಮಾಡ್ಕೋತೀನಿ. ಈ ಕಡೆ 2 ಎಳೆ ಇದೆ, ಹಾಗೆ ಈ ಸಿಲ್ಕ್ thread ಇದೆಯಲ್ಲ ಈ ಕಡೆ, ಅದನ್ನು ಸೇರಿದರೆ 3 ಎಳೆ ದಾರ ಆಗುತ್ತೆ ಇವಾಗ ಸುತ್ಕೊಂಡಾಗ. ನೋಡಿ ಈ ಥರ ಮಾಡಿ ಸುತ್ಕೋತೀನಿ. ಇದು ಇವಾಗ 3 ಎಳೆ ಆಗುತ್ತೆ ಸುತ್ತಿದ ಮೇಲೆ. ಇದಕ್ಕೆ ಸುತ್ಕೋತೀನಿ. ನೀವು ಇದು thread ಖಾಲಿ ಆದಮೇಲೆ ಬಿಸಾಡೋ ಬದಲು ನೀವು ಈ ಥರ ಆರೆಳೆ ದಾರನ ಮಾಡಲಿಕ್ಕೆ ಯೂಸ್ ಮಾಡ್ಕೋಬೋದು. ಹಾಗೆ ಆರೆಳೆ ದಾರನ ಸುತ್ತಲಿಕ್ಕೂ ಕೂಡ ಯೂಸ್ ಮಾಡ್ಕೋಬೋದು. ಅಂದರೆ ಆರೆಳೆ ಕಂಪ್ಲೀಟ್ ಆದಮೇಲೆ ಲಾಸ್ಟಲ್ಲಿ ಸುತ್ಕೋತೀವಲ್ಲ ಅದಕ್ಕೂ ಕೂಡ. ನೋಡಿ ಇವಾಗ ಫೋಲ್ಡ್ ಮಾಡಿಕೊಂಡೆ, ಇವಾಗ 4 ಎಳೆ ಆಯಿತು. ಮತ್ತು ಆ thread ಖಾಲಿ ಆಗೋವರೆಗೂ ಅದನ್ನು ಸುತ್ಕೋಬೇಕು. ನೀವು ಸೀರೆಗೆ ಮಾಡಿಕೊಂಡ್ರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೋಬೇಕಾಗತ್ತೆ, ಸ್ವಲ್ಪ ಅಂದರೆ ಆಗೋದಿಲ್ಲ, ಜಾಸ್ತಿ ಗಂಟುಗಳು ಕೂಡ ಬರುತ್ತೆ. ಅಂದಾಜು ಮೇಲೆ ನೀವು ಸ್ವಲ್ಪ ಜಾಸ್ತಿನೇ ಸುತ್ಕೊಂಡ್ರೂ ಪರವಾಗಿಲ್ಲ. ಈಗ 4 ಎಳೆ ಇದೆಯಲ್ಲ, ಇದನ್ನು ಫೋಲ್ಡ್ ಮಾಡಿಕೊಂಡಾಗ 5 ಎಳೆ ದಾರ ಆಗುತ್ತೆ. ಇನ್ನೊಂದು ಕೋನ್ಗೆ ಸುತ್ಕೋತೀನಿ. ಇವಾಗ ಈ ಥರ ಸುತ್ತುತ್ತಾ ಹೋಗಿ. ತುಂಬಾ ಈಸಿ ಮೆಥಡಲ್ಲಿ ನೀವು ಆರೆಳೆ ದಾರನ ಮಾಡ್ಕೋಬೋದು ಕ್ರೋಶ ಕುಚ್ಚು ಹಾಕಲಿಕ್ಕೆ. ಇವಾಗ ನೋಡಿ ಈ ಕಡೆ 5 ಎಳೆ ಇದೆ, ಅಲ್ಲಿ ಸಿಂಗಲ್ ಇದನ್ನು ಫೋಲ್ಡ್ ಮಾಡಿಕೊಂಡಾಗ 6 ಎಳೆ ದಾರ ಆಗುತ್ತೆ. ಇದೇ ಥರ ನೀವು 7-8 ಎಳೆ ದಾರ ಕೂಡ ಮಾಡ್ಕೋಬೋದು. ಒಂದೊಂದು ಡಿಸೈನ್ ಹಾಕಲಿಕ್ಕೆ 7-8 ಎಳೆ ದಾರ ಕೂಡ ಬೇಕಾಗುತ್ತೆ. ಇದೇ ಥರ ಮಾಡ್ತಾ ಹೋಗ್ಬೋದು. ಲಾಸ್ಟಲ್ಲಿ ಇವಾಗ ಕಟ್ ಮಾಡಿಕೊಂಡು ಗಂಟನ್ನು ಹಾಕ್ಕೋಬೇಕು. ಇಲ್ಲಿ ಒಂದು ಗಂಟನ್ನು ಹಾಕ್ಕೋತೀನಿ.
ತುಂಬ ಈಸಿ ಫ್ರೆಂಡ್ಸ್ ಆರೆಳೆ ದಾರ ಮಾಡ್ಕೊಳ್ಳೋದು. ಇದನ್ನು ಹಾಗೆ ಬಿಟ್ಬಿಡಬಾರ್ದು ಫ್ರೆಂಡ್ಸ್. ಇದನ್ನು ನೋಡಿ, ಇದನ್ನು ಸುತ್ಕೊಂಡ್ಮೇಲೆ ನೀವು ಹೀಗೆ ಬಿಟ್ಟರೆ ನೀವು ಇನ್ನೊಂದು ಇದೇ ಥರ ಸುತ್ಕೊಂಡಿರ್ತೀರಲ್ಲ, ಆ thread ಕೂಡ ಒಂದಕ್ಕೊಂದು ಸಿಕ್ಕಾಕ್ಕೊಂಡು thread ಹಾಳಾಗುತ್ತೆ. ಹಾಗಾಗಿ ನೀವು ಈ ಥರ ಸೀರೆ ಕುಚ್ಚು ಹಾಕೋದು ಕಂಪ್ಲೀಟ್ ಆದಮೇಲೆ ಇದಕ್ಕೆ ಒಂದು ಸ್ವಲ್ಪ ಗಮ್ ಹಚ್ಕೋಬೇಕಾಗತ್ತೆ. ಗಮ್ ಹಚ್ಚಿ ಅದನ್ನು ಸ್ವಲ್ಪ, ಜಾಸ್ತಿನೂ ಬೇಡ ನೋಡಿ ತೋರಿಸ್ತಿದ್ದೀನಿ, ಇಷ್ಟು ಹಚ್ಕೊಂಡ್ರೆ ಸಾಕು. ಹಚ್ಚಿ ಅದನ್ನು ಅಟ್ಯಾಚ್ ಮಾಡಿಬಿಡಿ. ಈ ಥರ ಅಟ್ಯಾಚ್ ಮಾಡಿದರೆ ಸಾಕು. ನೀವು ಎಷ್ಟೇ ಕಲರ್ ಥ್ರೆಡ್ಗಳನ್ನು ಒಂದೇ ಕಡೆ ಇಟ್ಟರೂ ಕೂಡ ಒಂದಕ್ಕೊಂದು ಅದು ಗಂಟು ಬೀಳೋದಿಲ್ಲ. ಈ ಆರಳೆ ಮಾಡೋದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ತುಂಬ ಈಸಿ ಮೆಥಡಲ್ಲಿ ತೋರಿಸ್ಕೊಟ್ಟಿದ್ದೀನಿ, ನಿಮಗೂ ಕೂಡ ಇಷ್ಟ ಆಗಿದೆ ಅನ್ಕೋತೀನಿ. ಈ ಥರ ಕೋನ್ಗಳನ್ನು ಬಿಸಾಡೋ ಬದಲು ನಾವು ಈ ಥರ ಯೂಸ್ ಮಾಡ್ಕೋಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ thank you friends, thank you for watching, thank you.